ವಿಶಾಖಪಟ್ಟಣಂನಲ್ಲಿ ಗೂಗಲ್ನ ಹೊಸ ಎಐ ಹಬ್ ಇಂಡಿಯಾಗೆ ದೊಡ್ಡ ಟೆಕ್ ಬೂಸ್ಟ್. ಗೂಗಲ್ ಕಂಪನಿಯು ವಿಶಾಖಪಟ್ಟಣಂನಲ್ಲಿ ತನ್ನ ಮೊದಲ ಎಐ ಹಬ್ ನಿರ್ಮಿಸಲು ಹದಿನೈದು ಬಿಲಿಯನ್ ಹೂಡಿಕೆ ಮಾಡಲಿದೆ. ಈ ಮೆಗಾ ಯೋಜನೆ ಎರಡು ಸಾವಿರದ ಮೂವತ್ತರೊಳಗೆ ಪೂರ್ಣಗೊಳ್ಳಲಿದ್ದು, ಐದು ಸಾವಿರದಿಂದ ಮೂವತ್ತು ಸಾವಿರ ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಇಲ್ಲಿ hub data center, super fast internet cable ಮತ್ತು ಜೆಮಿನಿ ಎಐ ಟೂಲ್ ಮೂಲಕ ಬಿಸ್ನೆಸ್, ಹೆಲ್ತ್ ಕೇರ್ ಹಾಗೂ ಎಜುಕೇಷನ್ ಕ್ಷೇತ್ರಗಳಿಗೆ ಹೊಸ ಚೈತನ್ಯ ನೀಡಲಿದೆ. ಅದಾನಿ ಮತ್ತು ಭಾರತಿ ಏರ್ಟೆಲ್ ಜೊತೆಗೂಡಿ ಈ ಪ್ರಾಜೆಕ್ಟ್ ನಡೆಸಲಿದ್ದು, ಎಕೋ ಫ್ರೆಂಡ್ಲಿ ಎನರ್ಜಿ ಉಪಯೋಗಿಸಲಿದೆ. ಈ ಹೆಜ್ಜೆಯಿಂದ ಇಂಡಿಯಾ ವಿಶ್ವದ ಎಐ ಲೀಡರ್ ಆಗುವ ದಾರಿಯಲ್ಲಿದೆ.